ಹುಟ್ಟುಹಬ್ಬ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಅಂಗವಾಗಿ ನಾವು ಮೈಸೂರಲ್ಲಿ ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಮಿತಿ ವತಿಯಿಂದ ಹಾಗೂ ಎಲ್ಲ ಅಭಿಮಾನಿಗಳಿಂದ ಒಂದು ವಿಭಿನ್ನವಾಗಿ ಸಾಮೂಹಿಕ ವಿವಾಹವನ್ನು ಮಾಡ್ತಾಯಿದ್ದೀವಿ. ಅವತ್ತು ಆ ದಿನ ಎಲ್ಲ ಕಡೆ ಒಂದು ಬ್ಲಡ್ ಡೊನೇಷನ್ ಆಗಲಿ, ರಕ್ತದಾನ ಆಗಲಿ, ಒಂದು ಆರೋಗ್ಯ ಶಿಬಿರ ಆಗಲಿ, ಕೆಲವು ಜಿಲ್ಲೆಗಳಲ್ಲಿ ಕೆಲವು ಕಡೆ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಇದು ಅವರು ಇದ್ದಾಗ ಒಂದು ಇದ್ದಾಗ ಒಂದು ಹತ್ತು ವರ್ಷ ಹತ್ತು ವರ್ಷ ಹಿಂದೆ ಇಲ್ಲೇ ಇದೇ ಜಾಗದಲ್ಲಿ ಒಂದು ಸಾಮೂಹಿಕ ವಿವಾಹ ಮಾಡಿದ್ದು. ಅವರೇ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿ ತುಂಬ ನಮಗೆ ಅದೊಂದು ಅವ್ರಿಗೆ ತುಂಬ ಇಷ್ಟ ಆಯಿತು, ನಮಗೂ ಖುಷಿ ಆಯಿತು ಅವ್ರು ಬಂದವರು ಉದ್ಘಾಟನೆ ಮಾಡಿದ್ದು. ಆದ್ದರಿಂದ ಅವ್ರ ಸವಿ ನೆನಪಿಗೆ ಯಾವತ್ತಿದ್ರೂ ಅವ್ರು ನಮಗೆ ನೆನಪು ಒಂದು ಅಜರಾಮರ. ಅದರಿಂದ ಕಳೆದ ಬಾರ ಕಳೆದ ಬಾರಿ ಎರಡನೇ ಸಲ ಮಾಡ್ತಾಯಿರೋದು, ಇದು ಮೂರನೇ ಬಾರಿ ಸಾಮೂಹಿಕ ಮಾಡ್ತೀವಿ. ಇದೇ ಒಂದು ಎಲ್ಲರೂ ಸೇರಿ ವರ್ಷ ವರ್ಷ ಈ ರೀತಿ ಅವರ ಒಂದು ಹೆಸರಲ್ಲಿ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಸಾಮೂಹಿಕ ಮಾಡುವ ಅಂತ ಇದ್ವಿ. ಯಾಕಂದರೆ ಇದೊಂದು ಒಂದು ಸಂಸಾರಕ್ಕೆ ಒಂದು ಜೀವನ ಕೊಟ್ಟಂಗೆ ಅವರೊಂದು ಹೆಸರಲ್ಲಿ ಇವತ್ತಿನ ದಿನ ಒಂದು ವಿಜ್ ವಿಜೃಂಭಣೆಗೆ ಕೆಲವು ವಿವಾಹಗಳಾಗ್ತಾಯಿದೆ. ಇದು ನಾವು ಸಾಮೂಹಿಕ ವಿವಾಹ ಮಾಡ್ತಾಯಿದ್ವಿ. ಇದು ಒಂದು ಸ್ಫೂರ್ತಿ ಆಗಬೇಕು. ನಮ್ಮ ಒಂದು ಸಂಘ ಆವಾಗಿಂದ ಮಾಡ್ಕೊ ಬಂದಿದ್ವಿ. ಈ ಒಂದು ಕಾರ್ಯಕ್ರಮ ಕೆಲವ್ರಿಗೂ ಸ್ಫೂರ್ತಿಯಾಗಿ ಕೆಲವು ಕಡೆ ಸಾಮೂಹಿಕ ವಿವಾಹ ಅನ್ನೋದು ನಡೆದ್ರೆ ಒಂದು ಕೆಲವು ಸುಮಾರು ಎಲ್ಲ ಒಳ್ಳೆ ಜೋಡಿಗಳಿಗೆ, ಕೆಲವು ಎಲ್ಲ ಜೋಡಿಗಳಿಗೆ ಮದುವೆಗಳಾಗುತ್ತೆ. ಒಂದು ಅವರು ಇರೋವರೆಗೂ, ಅವ್ರ ಲೈಫ್ ಲಾಂಗ್ ಇರೋವರೆಗೂ ಒಂದು ಈ ಒಂದು ನೆನಪಿರುತ್ತೆ ಅವ್ರಿಗೆ. ಹೀಗೆ ನಮ್ಮ ಬಾಸ್ ಪುನೀತ್ ರಾಜ್ಕುಮಾರ್ ಅವ್ರ ಹೆಸರಲ್ಲಿ ಆದ್ದರಿಂದ ಒಂದು ಕಾರ್ಯ ಮಾಡ್ತಾಯಿದ್ವಿ. ಇದೇ ಭಾನುವಾರ ಹದಿನೇಳನೇ ತಾರೀಕು ಹುಟ್ಟುಹಬ್ಬದ ಪ್ರಯುಕ್ತ.
ಎಷ್ಟು ಜೋಡಿ ಬಂದಿದೆ
ಸರ್? ಒಟ್ಟು ನಾವು ಈ ಸಲ ಹತ್ತು ಜೋಡಿ ಮದುವೆ ಮಾಡ್ತಾಯಿದ್ವಿ. ಹತ್ತು ಜೋಡಿ ಮದುವೆ ಮಾಡ್ತಾಯಿದ್ವಿ ನಾವು ಮೈಸೂರು ನಗರದಿಂದ, ಹಾಗೆ ಕೆಲವು ಜಿಲ್ಲೆಗಳಿಂದ. ಈಗ ಚನ್ನಪಟ್ಟಣ ಚನ್ನಪಟ್ಟಣದಿಂದ ಬರ್ತಾಯಿದ್ದಾರೆ, ಮಂಡ್ಯ, ಈ ಕಡೆ ನಂಜನಗೂಡು ಸೈಡು ಮೂಗೂರು, ಸಿಂಧುವಲ್ಲಿ ಮತ್ತು ಹುಲ್ಲಲ್ಲಿ ಆ ಕಡೆಯಿಂದನೂ ಬರ್ತಾಯಿದ್ದಾರೆ.
ಇದು?
ಅಂತರ್ಜಾತಿನೂ ಇದೆ, ಅಂತರ್ಜಾತಿ ಸಹ ಬಂದು ಮದುವೆ ಆಗ್ತಾಯಿದ್ದಾರೆ.
ಇದರಿಂದ ಮಾಡೋದ್ರಿಂದ ಹೇಗೆ ಅನಿಸ್ತದೆ ಸರ್ ನಿಮ್ಗೆ?
ಸರ್, ಇದು ನಮ್ಮ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅವರೊಂದು ಸಮಾಜ ಸೇವೆ ಸಮಾಜ ಸೇವೆ ಮುಖಾಂತರ. ಯಾಕಂದರೆ ಈ ಒಂದು ಸಮಾಜ ಸೇವೆ ಅವ್ರು ಮಾಡಿದ್ದು ಯಾರಿಗೂ ಗೊತ್ತಿರಲಿಲ್ಲ. ಅದೇ ರೀತಿ ಅವರ ಅಭಿಮಾನಿಯಾಗಿ ನಾವು ಈ ಒಂದು ಸಮಾಜ ಸೇವೆ ಮಾಡೋ ಈ ರೀತಿ ಮಾಡುವ ಅಂತ ನಾವು ಮಾಡ್ಕೊ ಬರ್ತಾಯಿದ್ವಿ. ಹಾಗೆ ಬಂದವರಿಗೆ ಸರ್ ಉಚಿತವಾಗಿ ಒಂದು ಮಾಂಗಲ್ಯ, ಸೀರೆ, ಬೆಳ್ಳಿ ಕಾಲುಂಗುರ ಹಾಗೂ ಶರ್ಟು, ಒಳ್ಳಿ ಪಂಚೆ ಬಂದವ್ರಿಗೆ ಎಲ್ಲರಿಗೂ ಸಹ ಭೋಜನ ಇರುತ್ತೆ.
ಏನೇನು ಮಾಡಿಸ್ತಾ ಇದ್ದೀರಾ?
ಸರ್? ಮದುವೆ ಮದುವೆ ಊಟ ಮಾಮೂಲಿ ಮದುವೆಯಲ್ಲಿ ಒಂದು ಮದುವೆ ಊಟ ಹೇಗಿರುತ್ತೆ ಮದುವೆ ಆ ರೀತಿ ಎಲ್ಲ ಥರ ಒಂದು ಊಟ ಮಾಡ್ತಾಯಿದ್ವಿ ಮಾಡಿಸ್ತಾಯಿದ್ವಿ ಸರ್.
ನಿಮ್ಮ ಹೆಸರು?
ಸರ್ ರಾಜು, ಅಧ್ಯಕ್ಷರು, ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಮಿತಿ.
ಸುಮಾರು ಎಷ್ಟು ಜನ ಸೇರ್ಬೋದು ಸರ್?
ಸರ್, ನಾಳೆ ಒಂದು ಒಂದು ಎರಡು ಸಾವಿರ ಜನ ಸೇರ್ಬೋದು ಸರ್.
ಈ ಮುಖ್ಯ ಅತಿಥಿಗಳು ಯಾರ್ಯಾರು ಬರ್ತಾ ಇದ್ದಾರೆ?
ಮುಖ್ಯ ಅತಿಥಿಗಳು ಶ್ರೀ ರೇಣುಕಾನಂದ ಸ್ವಾಮೀಜಿ ಅಂತ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಕನ್ನಡ ನಾಯಕ ನಟರಾದ ಚಿಕ್ಕಣ್ಣವರು ಬರ್ತಾ ಇದ್ದಾರೆ. ಮತ್ತು ಕೆ ಆರ್ ಕ್ಷೇತ್ರ, ಚಾಮರಾಜ ಕ್ಷೇತ್ರ ಶಾ ಮಾನ್ಯ ಶಾಸಕರುಗಳು ಬರ್ತಾ ಇದ್ದಾರೆ, ಹರೀಶ್ ಗೌಡ್ರು, ಹಾಗೆ ಮಾಜಿ ಜನತಾ ಬಜಾರ್ ಅಧ್ಯಕ್ಷರಾದ ಚಂದ್ರಶೇಖರರು, ಇನ್ನು ಮುಖ್ಯ ಗಣ್ಯರು ಬರ್ತಾ ಇದ್ದಾರೆ sir.
Okay.
Nandini, Bharat News T V, Mysore.